ಮತಧರ್ಮ ಒಂದು ಪ್ರಬಂಧ. ಅಧ್ಯಾಯ 4, ಮತಧರ್ಮದ ಉಗಮ. ವರ್ಗೀಕೃತ ಸಮಾಜದ ಪೂರ್ವದಲ್ಲಿದ್ದ ಅನಾಗರಿಕ ಮನುಷ್ಯರ ಜೀವನವೆಲ್ಲವೂ ಪ್ರಕೃತಿಯೊಂದಿಗೆ ನಡೆಸುತ್ತಿದ್ದ ಹೋರಾಟಗಳಿಂದ ಆವೃತವಾಗಿತ್ತು. ಆಗ ತಾನೇ ಅವರು ಪ್ರಕೃತಿ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ನಿಯಂತ್ರಿಸುವುದು ಹೇಗೆ ಎಂಬುದನ್ನು ಕಲಿಯುತ್ತಿದ್ದರು. ಅವರ ಉತ್ಪಾದನಾ ಶಕ್ತಿಗಳು ಇನ್ನೂ ಸರಿಯಾಗಿ ಬೆಳೆದಿರಲಿಲ್ಲ. ಅವರ ಕಾರ್ಯವಿಧಾನಗಳು ಇನ್ನೂ ಕಳಪೆ ಸ್ಥಿತಿಯಲ್ಲಿದ್ದವು. ಆದರೆ ಅವರಿಗೆ ಮಾತ್ರ ಇದೆಲ್ಲದರ ಅರಿವೇ ಇರಲಿಲ್ಲ. ಕಾರ್ಯವಿಧಾನದ ಕೊರತೆಯನ್ನು ತುಂಬಿಕೊಡಲೋ ಎಂಬಂತೆ ಅವರ ಮನಸ್ಸನ್ನು ಮಂತ್ರತಂತ್ರಗಳು, ಮ್ಯಾಜಿಕ್ ಆವರಿಸಿಕೊಂಡಿತ್ತು. ಮಂತ್ರತಂತ್ರಗಳು ಒಂದು ರೀತಿಯ ಭ್ರಾಮಕ ಕಲ್ಪನೆಗಳಾಗಿದ್ದು, ಅವುಗಳ ನೆರವಿನಿಂದ ಆ ಜನರು ಅನುಕರಣಶೀಲ ಕರ್ಮಕಾಂಡಗಳ ಮೂಲಕ ತಮ್ಮ ಭಾವ, ತಮ್ಮ ಇಚ್ಛೆಗಳನ್ನು ಪ್ರಕೃತಿಯ ಮೇಲೆ ಆರೋಪಿಸಲು ಯತ್ನಿಸುತ್ತಿದ್ದರು. ವರ್ಗೀಕೃತ ಸಮಾಜದಲ್ಲಿ ಮಾನವನು ಪ್ರಕೃತಿಯನ್ನು ಹೆಚ್ಚು ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳುತ್ತಾ ಅದನ್ನು ತನ್ನ ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳಲು ಪ್ರಾರಂಭಿಸಿದ್ದಾನೆ. ಆದರೆ ಇಲ್ಲಿ ಇಡೀ ಸಮುದಾಯವೇ ಒಡೆದು ಎರಡು ಪಂಗಡಗಳಾಗಿ ಹೋಗಿವೆ. ಆಳುವ ವರ್ಗವು ಮಾಟಮಂತ್ರಗಳನ್ನು ತನ್ನ ವಿಶೇಷ ಹಕ್ಕುಗಳನ್ನು ಬಲಪಡಿಸಿಕೊಳ್ಳುವ ಸಾಧನವಾಗಿ ಉಪಯೋಗಿಸಿ ಆ ತಂತ್ರಗಳಿಗೆ ಅಲೌಕಿಕವಾದ ಅಧಿಕಾರ ಮುದ್ರೆಯನ್ನು ಹಾಕಿಕೊಳ್ಳುತ್ತದೆ. ಈ ಕಾರಣದಿಂದಾಗಿ ದುಡಿಯುವ ವರ್ಗಕ್ಕೆ ತನ್ನ ಪರಾಧೀನ ಸ್ಥಿತಿಯ ನಿಜವಾದ ಕಾರಣಗಳು ತಿಳಿಯದೆ ಆ ವರ್ಗದವರು ತಮ್ಮ ಪಾಲಿಗೆ ಬಂದ ಗತಿಯನ್ನು ಚಕಾರವೆತ್ತದೆ ಒಪ್ಪಿಕೊಂಡರು. ನಿಜವಾಗಿ ಮತಧರ್ಮ ಹುಟ್ಟಿದ್ದು ಹೀಗೆ. ಆದಿಮ ಕಾಲದ ಮಾಟಮಂತ್ರಗಳು ವರ್ಗ ಸಂಘರ್ಷದ ಕಾಲಕ್ಕೆ ಮತಧರ್ಮವಾಗಿ ಹೊರಹೊಮ್ಮುತ್ತವೆ. ಇದೊಂದು ರೀತಿಯಲ್ಲಿ ಸಾಮಾಜಿಕ ವಸ್ತುಸ್ಥಿತಿಯನ್ನು ತಲೆಕೆಳಗೆ ಮಾಡಿದ ಪ್ರತಿಬಿಂಬ. ಅನಾಗರಿಕ ಮಾನವ ಪ್ರಕೃತಿ ಶಕ್ತಿಗಳ ಎದುರು ಹೇಗೆ ದುರ್ಬಲನಾಗಿದ್ದನು ಎಂಬುದಕ್ಕೆ ಮಾಟಮಂತ್ರಗಳು ಹೇಗೆ ಸಾಕ್ಷಿಯೋ ಹಾಗೆಯೇ ನಾಗರಿಕ ವ್ಯಕ್ತಿ ಸಮಾಜದ ಎದುರಿನಲ್ಲಿ ಹೇಗೆ ಬಲಹೀನನಾಗಿರುವನು ಎಂಬುದಕ್ಕೆ ಧರ್ಮವೇ ಸಾಕ್ಷಿಯಾಗಿದೆ. ದೇವರು ಅಥವಾ ದೇವರುಗಳಲ್ಲಿ ಭಕ್ತಿ, ಪ್ರಾರ್ಥನೆ, ಯಜ್ಞಯಾಗಾದಿಗಳಲ್ಲಿ ಬಲಿ ಸಮರ್ಪಣೆ ಇವು ಧರ್ಮದ ಪ್ರಮುಖ ಅಂಶಗಳು.
ನಮಗೆ ತಿಳಿದಿರುವಂತೆ ಅತ್ಯಂತ ಪ್ರಾಚೀನ ಕಾಡು ಮನುಷ್ಯರಂತಹ ಪ್ರಾಣಿ ವಿಶೇಷಗಳಿಗೆ ದೇವರು ಇರಲಿಲ್ಲ. ಪ್ರಾರ್ಥನೆ, ಬಲಿ ಮುಂತಾದವು ತಿಳಿದಿರಲಿಲ್ಲ. ಹಾಗೆಯೇ ನಾವು ನಾಗರಿಕ ಜನಾಂಗಗಳ ಪ್ರಾಗ್ ಐತಿಹಾಸಿಕ ಸ್ಥಿತಿಗತಿಗಳನ್ನು ಬುಡಮಟ್ಟ ಶೋಧಿಸಿದರೆ ನಮಗೆ ದೇವರುಗಳು ಇಲ್ಲದ, ಪೂಜೆ, ಪುನಸ್ಕಾರ, ಬಲಿ, ಆಹುತಿಗಳು ಇರದಿದ್ದ ಘಟ್ಟವು ಕಾಣಬರುತ್ತದೆ. ಆ ಸ್ತರದಲ್ಲಿ ನಮಗೆ ಮಾಟಮಂತ್ರಗಳು ಗೋಚರಿಸೀತು ಅಷ್ಟೇ. ಯಾವುದೋ ಒಂದು ವಸ್ತುಸ್ಥಿತಿಯನ್ನು ಬದಲಾಯಿಸಿ ಅದನ್ನು ನಾವು ನಿಯಂತ್ರಿಸಬಹುದೆಂಬ ಭ್ರಮೆ ಕಲ್ಪಿಸಿಕೊಂಡು ಆ ಮೂಲಕ ನಿಜವಾಗಿಯೂ ಅದನ್ನು ಬದಲಾಯಿಸಬಹುದು ಎಂಬ ಗ್ರಹಿಕೆಯೇ ಮ್ಯಾಜಿಕ್ ಅಥವಾ ಮಾಟ ಮಾಯಮಂತ್ರಗಳಿಗೆ ಆಧಾರ. ಪ್ರಾರಂಭದ ಘಟ್ಟದಲ್ಲಿ ಅದು ಕೇವಲ ಅನುಕರಣಶೀಲವಾಗಿರುತ್ತದೆ. ನೀವು ಮಳೆ ಬರಲಿ ಅನ್ನುವಾಗ ಮಳೆ ಮೋಡಗಳು ಗುಂಪಾಗಿ ಕೂಡಿ ಗುಡುಗು, ಮಿಂಚು, ಮಳೆ ಸುರಿತ ಎಂದು ಮುಂತಾದ ಅಂಶಗಳೆಲ್ಲ ಪ್ರತಿನಿಧಿಸುವಂತೆ ಒಂದು ನೃತ್ಯ ಮಾಡಿದರೆ ತೀರಿತು. ಅಂದರೆ ನೀವು ಅಗತ್ಯವಾಗಿ ಬಯಸುವ ಒಂದು ವಸ್ತುಸ್ಥಿತಿಯನ್ನು ನೀವು ಭ್ರಾಮಕವಾಗಿ ಅನುಕರಿಸಿದರೆ ಅದು ನಿಜವಾಗಿ ನಡೆಯುತ್ತದೆಂಬುದೇ ಈ ಭಾವನೆ. ಆಮೇಲಿನ ಘಟ್ಟಗಳಲ್ಲಿ ಈ ಅನುಕರಣ ಕಾರ್ಯದೊಂದಿಗೆ ಆಜ್ಞೆ, ಆದೇಶ ಸೇರಿಕೊಳ್ಳುತ್ತದೆ. ಅದೊಂದು ರೀತಿಯ ಆಜ್ಞಾರ್ಥಕವಾಗುತ್ತದೆ. ಉದಾಹರಣೆ, ಹುಯ್ಯೋ ಹುಯ್ಯೋ ಮಳೆರಾಯ. ಅದೊಂದು ಆಜ್ಞೆ, ಬೇಡಿಕೆಯಲ್ಲ. ಈ ರೀತಿಯ ಸಾಮೂಹಿಕ ಆಜ್ಞೆಯ ವಿಧಾನವು ಸಮಾಜ ವಿಕಾಸದ ಯಾವ ಹಂತದಲ್ಲಿ ಇರುತ್ತದೆ? ಸಮಾಜವು ಇನ್ನೂ ಅವಿಭಜಿತ ಸಮಷ್ಟಿಯಾಗಿದ್ದಾಗ ಆ ಸಮಷ್ಟಿಯು ಅಲ್ಲಿಯ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಹಿಡಿತವನ್ನು ಹೊಂದಿರುತ್ತದೆ. ಆ ಸಮಷ್ಟಿಯ ಶಕ್ತಿಯು ಪ್ರಕೃತಿ ಲೋಕದ ಘೋರ ಪ್ರತಿಕೂಲ ಶಕ್ತಿಗಳಿಂದ ರಕ್ಷಣೆ ಒದಗಿಸಲು ಅಗತ್ಯವಾಗಿತ್ತು. ಧರ್ಮದ ಹಾಗೆಯೇ ವಿಜ್ಞಾನವು ಮ್ಯಾಜಿಕ್ ಅಥವಾ ಮಾಯ ಮಂತ್ರಗಳಿಂದಲೇ ಉದ್ಭವಿಸಿತು. ಆದರೆ ಧರ್ಮ ಮಾಟಮಂತ್ರಗಳ ನಕಾರಾತ್ಮಕ ಮಗ್ಗುಲನ್ನು ಬಳಸಿಕೊಂಡು ಅವ್ಯಕ್ತ ಶಕ್ತಿಗಳ ಎದುರು ಮಾನವ ನಿರ್ವೀರ್ಯ, ಶಕ್ತಿಹೀನ ಎಂದು ಒಪ್ಪಿಕೊಂಡಿತು.
ವಿಜ್ಞಾನವು ಮಾಟಮಂತ್ರಗಳ ಪ್ರತ್ಯಕ್ಷ ಧನಾತ್ಮಕ ಮಗ್ಗುಲಿನಿಂದ ಉದ್ಭವಿಸಿ ಪ್ರತ್ಯಕ್ಷ ಪ್ರಾಕೃತಿಕ ಶಕ್ತಿಗಳನ್ನು ಮಾನವನು ನಿಯಂತ್ರಿಸಬಲ್ಲನೆಂಬುದನ್ನು ತೋರಿಸಿತು. ಮಾನವ ಪ್ರಜ್ಞೆಯಲ್ಲಿ ದೀರ್ಘಕಾಲ ಈ ಎರಡು ಪ್ರವೃತ್ತಿಗಳು ಒಂದೇ ಆಗಿದ್ದವು. ಪ್ರಾಚೀನ ಯುಗದ ವಿಜ್ಞಾನಿಗಳು ಪುರೋಹಿತರು ಪೂಜಾರಿಗಳೇ ಆಗಿದ್ದು ಅವರ ವೈಜ್ಞಾನಿಕ ತಿಳುವಳಿಕೆ ಎಂಬುದು ಮಾಟಮಂತ್ರದ ಕಲ್ಪನೆಗಳಲ್ಲಿ ಅದ್ದಿ ಮುಳುಗಿದ್ದವು. ಅವರ ಹಿಂದಿನವರು ಅಂದರೆ ಮೊಟ್ಟ ಮೊದಲಿನ ಸಮುದಾಯ ನಾಯಕರು ಕೇವಲ ಮಾಟಮಂತ್ರಗಳನ್ನು ನಿಯಂತ್ರಿಸುವ ತಮ್ಮ ಶಕ್ತಿಯಿಂದ, ಅದರಲ್ಲೂ ಮುಖ್ಯವಾಗಿ ಮಳೆ ಸುರಿಯುವಂತೆ ಮಾಡುವ ಮಂತ್ರಶಕ್ತಿಯಿಂದ ತಮ್ಮ ಅಧಿಕಾರವನ್ನು ಗಳಿಸಿ ಗಟ್ಟಿ ಮಾಡಿಕೊಂಡಿದ್ದರು. ಈ ಸಮುದಾಯದ ನಾಯಕ ಮಳೆ ಮಾಂತ್ರಿಕನಾಗಿ ತನ್ನ ಸಮಗ್ರ ಪಂಗಡದ ಹಿತರಕ್ಷಣೆಯ ಹೊಣೆಗಾರಿಕೆಯನ್ನು ತನ್ನ ಕೈಯಲ್ಲಿರಿಸಿಕೊಂಡಿದ್ದ. ಸಮುದಾಯದ ಸರ್ವರೂ ಅವನನ್ನು ಪೂಜಿಸುತ್ತಿದ್ದರು. ಮೊಟ್ಟ ಮೊದಲಿನ ಅವಧಿಯಲ್ಲಿ ಅವನನ್ನೇ ದೇವರೆಂದು ಪರಿಗಣಿಸಲಾಗುತ್ತಿತ್ತು. ಆಮೇಲೆ ಅವನು ದೇವರ ಭೂಲೋಕ ಪ್ರತಿನಿಧಿ ಅಥವಾ ದೇವರ ಅವತಾರವೆಂದು ಅಂಗೀಕರಿಸಿದ್ದರು. ಈ ದೇವರಿಗೆ ಸಾಂಪ್ರದಾಯಿಕವಾಗಿ ಸಮುದಾಯ ನಾಯಕನಿಗೆ ಆರೋಪಿಸಲಾಗುತ್ತಿದ್ದ ಗುಣವಿಶೇಷಗಳನ್ನೆಲ್ಲ ಅರ್ಪಿಸಿ ನಾಯಕನಿಗೆ ಸಲ್ಲಿಸುತ್ತಿದ್ದ ಸೇವೆಯ ಮಾದರಿಯಲ್ಲೇ ಅದೇ ವ್ರತಾಚರಣೆಗಳನ್ನು ಅನುಸರಿಸಿ ದೇವರನ್ನು ಆರಾಧಿಸಲಾಗುತ್ತಿತ್ತು. ನಾಯಕನ ಮುಂದೆ ತಮ್ಮ ಅಹವಾಲುಗಳನ್ನು ಇಟ್ಟು ವಿಶೇಷ ಆಹಾರ ನೈವೇದ್ಯಗಳ ಮೂಲಕ ಗೌರವ ಸೂಚಿಸುತ್ತಿದ್ದ ಹಾಗೆಯೇ ದೇವರಿಗೂ ಪೂಜಾ ಪ್ರಾರ್ಥನೆ ಆಹುತಿಗಳನ್ನಿತ್ತು ಸೇವೆ ಸಲ್ಲಿಸಲಾಗುತ್ತಿತ್ತು. ಅಂದರೆ ಸಮುದಾಯದ ನಾಯಕತ್ವದ ಕಲ್ಪನೆಯನ್ನೇ ದೇವರು ಎಂಬ ಕಲ್ಪನೆಗೂ ಪ್ರಕ್ಷೇಪಿಸಲಾಯಿತು. ದೇವರೆಂಬ ಕಲ್ಪನೆ ಹುಟ್ಟಿದ್ದು ಆಗ. ಆದರೆ ಮಾನವ ಪ್ರಜ್ಞೆಯಲ್ಲಿ ಮಾತ್ರ ಈ ಸಂಬಂಧ, ಅಂದರೆ ನಾಯಕ ಮತ್ತು ದೇವರ ಸಂಬಂಧ ತಿರುಗುಬುರುಗಾಯಿತು. ನಾಯಕ ತನ್ನೆಲ್ಲ ಶಕ್ತಿಯನ್ನು ದೇವರಿಂದ ಪಡೆಯುತ್ತಾನೆ ಎಂದು ಅನುಚರ ವೃಂದಕ್ಕೆ ತೋರಿದುದರಿಂದ ಅವನ ಬಾಯಿಂದ ಹೊರಬಿದ್ದ ಮಾತು ದೇವರ ಇಚ್ಛೆಯೆಂದೇ ಅಂಗೀಕೃತವಾಯಿತು. ಅದರಿಂದ ಹೊರಹೊಮ್ಮಿದ್ದ ಪರಿಕಲ್ಪನೆ ಯಥಾರ್ಥತೆಯನ್ನು ಬಲಪಡಿಸಿತು. ಭೂ ವ್ಯವಸಾಯದ ಕಲ್ಪನೆಯನ್ನು ಮಾನವ ಸಮಾಜ ಕಂಡುಹಿಡಿದಾಗ ಅದು ಕಾಡುತನ ಅಥವಾ ಅನಾಗರಿಕತೆಯಿಂದ ನಾಗರಿಕತೆಯತ್ತ ಇಟ್ಟ ಒಂದು ನಿರ್ಣಾಯಕ ಹೆಜ್ಜೆಯಾಯಿತು. ಅಲ್ಲಿಯವರೆಗೆ ಕಾಡಿನಲ್ಲಿ ಬೇಟೆಯಾಡುತ್ತಾ ಅಥವಾ ದನ, ಆಡು, ಕುರಿ ಸಾಕುತ್ತಾ ಒಂದೆಡೆ ತಂಗದೆ ಅಲೆದಾಡುತ್ತಿದ್ದ ಮಾನವ ಒಂದೆಡೆ ಹಳ್ಳಿ ನಗರಗಳಲ್ಲಿ ಸ್ಥಿರವಾಗಿ ನಿಲ್ಲಲು ಸಾಧ್ಯವಾಯಿತು. ಬೇಟೆಗಾರಿಕೆ, ದನ ಕುರಿ ಮೇಯಿಸುವುದು ಇವಕ್ಕೆ ಹೋಲಿಸಿದರೆ ಭೂಮಿಯನ್ನು ಉತ್ತು ಬಿತ್ತು ಕಾಳು ಕಡ್ಡಿ ಬೆಳೆಯುವ ವ್ಯವಸಾಯ ಬಹು ಕಷ್ಟದ ಕಾರ್ಯವಿಧಾನ. ಆದ್ದರಿಂದ ಭೂಮಿಯ ಫಲವಂತಿಕೆಯನ್ನು ಹೆಚ್ಚಿಸಲು ವ್ಯಾಪಕವಾದ ಮಾಟಮಂತ್ರಗಳ ಕರ್ಮಾಚರಣೆಗಳನ್ನು ವಿಧಿವತ್ತಾಗಿ ಅನುಸರಿಸಲಾಯಿತು. ಪ್ರಾರಂಭದ ಹಂತಗಳಲ್ಲಿ ಭೂ ವ್ಯವಸಾಯ ಸ್ತ್ರೀಯರ ವಿಶಿಷ್ಟ ಕಾರ್ಯಕ್ಷೇತ್ರವಾಗಿತ್ತು. ಗಂಡಸರು ಬೇಟೆಯಾಡುವುದು, ದನಕರುಗಳನ್ನು ಮೇಯಿಸುವುದು ಮುಂತಾದ ಕೆಲಸಗಳಲ್ಲಿ ನಿರತರಾಗುತ್ತಿದ್ದರೆ, ಹೆಂಗಸರು ಭೂಮಿಯನ್ನು ಉತ್ತು ಬಿತ್ತಿ ಕೃಷಿ ಮಾಡುತ್ತಿದ್ದರು. ಸಂತಾನ ವೃದ್ಧಿಗಾಗಿ ಅನುಸರಿಸುತ್ತಿದ್ದ ಕರ್ಮಾಚರಣೆಗಳ ಮಾದರಿಯನ್ನೇ ಅನುಸರಿಸಿ ಭೂಮಿಯ ಉರ್ವರತೆ ಹೆಚ್ಚಿಸಲು ಅದೇ ರೀತಿನೀತಿಗಳನ್ನು ಅನುಸರಿಸಲಾಯಿತು. ಸ್ತ್ರೀಯರ ಸಾಮಾಜಿಕ ಸ್ಥಾನಮಾನಗಳು ಅವರ ಆರ್ಥಿಕ ಜೀವನದಲ್ಲಿ ವಹಿಸುತ್ತಿದ್ದ ಪಾತ್ರಕ್ಕೆ ಸಂವಾದಿಯಾಗಿ ಹೊಂದಿಕೊಂಡಿದ್ದವು. ಸಮುದಾಯದ ಆಡಳಿತ ಒಡೆತನ ಸ್ತ್ರೀಯರದೇ ಆಗಿದ್ದು, ಅವರ ಲೈಂಗಿಕ ಜೀವನ ಕ್ರಮವನ್ನು ಅನುಕರಣಶೀಲ ಮಾಟಮಂತ್ರಗಳಿಂದ ಕೂಡಿದ ವಿದ್ಯುಕ್ತ ಕರ್ಮಾಚರಣೆಗಳ ಚಕ್ರವಾಗಿ ಪರಿಗಣಿಸಲಾಗುತ್ತಿತ್ತು. ಉದಾಹರಣೆಗೆ, ವ್ಯವಸಾಯದ ಭೂಮಿ ಫಲವಂತವಾಗಲು ಸಮುದಾಯದ ರಾಣಿ ಗರ್ಭಧಾರಣೆ ಮಾಡಬೇಕಾಗಿತ್ತು. ತಂಡದ ಪುರುಷ ಮುಖಂಡ ರಾಣಿಯ ಗರ್ಭಧಾರಣೆಗೆ ನೆರವಾಗುವ ಕೇವಲ ಮಾಧ್ಯಮ ಅಥವಾ ಸಾಧನವಾಗಿದ್ದ. ಇದರಿಂದ ನಮಗೆ ನೆರೆ ಪ್ರಾಚ್ಯ ದೇಶಗಳಲ್ಲಿ, ಅಂದರೆ ಗ್ರೀಸ್ ಇತ್ಯಾದಿ ದೇಶಗಳಲ್ಲಿ ಅಸ್ತಿತ್ವದಲ್ಲಿದ್ದ ಪುರಾತನ ಮಾತೃ ಯಾಜಮಾನ್ಯ ಧರ್ಮಗಳ ರಚನೆಯ ಸ್ವರೂಪ ತಿಳಿಯುತ್ತದೆ. ಮಾತೃದೇವತೆ ಹಾಗೂ ಅವಳ ಜೊತೆಯ ಕೆಳದರ್ಜೆಯ ಪುರುಷ ಭಾಗೀದಾರ ದೇವತೆಯ ಆರಾಧನೆ. ಅವನು ಆ ದೇವತೆಯ ಮಗನೋ, ಪತಿಯೋ ಅಥವಾ ಎರಡೂ ಸೇರಿದ ಸಂಯುಕ್ತ ದೇವತೆಯೋ ಆಗಿದ್ದು, ಉರ್ವರತೆಯ ಮಾಟಮಂತ್ರಗಳು ಹಾಗೂ ರಹಸ್ಯಾತ್ಮಕ ಕರ್ಮಕಾಂಡಗಳ ಮೂಲಕ ಈ ದೇವತೆಯ ಪೂಜಾ ವಿಧಾನಗಳು ನೆರವೇರುತ್ತಿದ್ದವು. ಕಾಲಕ್ರಮೇಣ ಸ್ತ್ರೀಯರ ಸ್ಥಾನಮಾನಗಳು ಇಳಿಗತಿ ಹೊಂದುತ್ತಾ ಬಂದವು. ಇದಕ್ಕೆ ಮುಖ್ಯ ಕಾರಣ ಯುದ್ಧಗಳು. ಬುಡಕಟ್ಟುಗಳ ನಡುವಣ ಅಂತಃಕಲಹಗಳು ಹೆಚ್ಚಿದ್ದು. ಯುದ್ಧವು ಪುರುಷನ ವೃತ್ತಿಯಾದುದರಿಂದ ಯುದ್ಧಗಳಲ್ಲಿ ಗಳಿಸಿದ ಧನ ಧಾನ್ಯ ಸಂಪತ್ತುಗಳು ಪುರುಷನ ವಶವಾಗಿ ಅವನು ಹೆಚ್ಚು ಬಲಾಢ್ಯನಾದ.
ಇದರ ಪರಿಣಾಮವು ಏನಾಯಿತೆಂದರೆ, ಧಾರ್ಮಿಕ ವಿಧಿ ಆಚರಣೆಗಳಲ್ಲಿ ಮಾತೃದೇವತೆಯ ಮಗನಿಗೆ ಹೆಚ್ಚಿನ ಅಂತಸ್ತು ದೊರೆತು ಮಾತೃದೇವತೆ ಕ್ರಮೇಣ ಹಿಂದೆ ಸರಿಯುವುದು ಅನಿವಾರ್ಯವಾಯಿತು. ಈ ವಿಷಯವನ್ನು ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ಪರಿಶೀಲಿಸಿದರೆ ಕ್ರಿಶ್ಚಿಯನ್ ಚರ್ಚ್ನ ಸಿದ್ಧಾಂತಗಳು, ವಿಧಿವಿಧಾನಗಳೆಲ್ಲವೂ ಪ್ರಾಚೀನ ಕಾಲದ ಮಾಯಾ ಮಂತ್ರ ಅಂದರೆ ಮ್ಯಾಜಿಕ್ಗಳಲ್ಲಿ ಆಳವಾಗಿ ಬೇರೂರಿವೆ ಎಂಬುದನ್ನು ಖಚಿತವಾಗಿ ತೋರಿಸಬಹುದು. ಇದಕ್ಕೆ ಚರ್ಚಿನಲ್ಲಿ ನಡೆಯುವ ಶುದ್ಧಿ ಸ್ನಾನ ಅಥವಾ ಬ್ಯಾಪ್ಟಿಸಮ್ ಒಂದೇ ಉದಾಹರಣೆ ಸಾಕು. ನಾಗರಿಕತೆಯ ಪೂರ್ವದ ಎಲ್ಲ ಬದಲಾವಣೆಯೂ ಒಂದು ರೀತಿಯ ಸಾವು ಮತ್ತು ಮರುಹುಟ್ಟು. ಹುಟ್ಟು ಸಾವುಗಳೆರಡೂ ಒಂದು ಶಾಶ್ವತ ಮಾರ್ಪಾಡು ಎಂಬ ಪ್ರಕ್ರಿಯೆಯ ಎರಡು ಅವಿಭಾಜ್ಯ ಮುಖಗಳು. ಒಂದು ಮಗು ಹುಟ್ಟಿದಾಗ ಪೂರ್ವಿಕ ಚೇತನ ಸ್ವರೂಪವೊಂದು ಸತ್ತು ಸದ್ಯೋಜಾತ ಶಿಶುವಿನಲ್ಲಿ ಹೊಸ ಹುಟ್ಟು ಪಡೆಯುತ್ತದೆ. ಮಗು ಪ್ರೌಢಾವಸ್ಥೆಗೆ ಬಂದಾಗ ಅದರ ಶೈಶವ ಚೇತನ ಸತ್ತು ಅದು ಒಬ್ಬ ಪ್ರೌಢ ಪುರುಷನೋ ಸ್ತ್ರೀಯೋ ಆಗಿ ಮಾರ್ಪಾಟು ಹೊಂದುತ್ತದೆ. ಪ್ರೌಢ ವಯಸ್ಕ ಸತ್ತಾಗ ಅವನು ಮತ್ತೆ ಪೂರ್ವಜ ಚೇತನವಾಗಿ ಮರುಹುಟ್ಟು ಪಡೆದು ಸ್ವಲ್ಪ ಕಾಲ ನಂತರ ಇನ್ನೊಂದು ಸದ್ಯೋಜಾತ ಶಿಶುವಾಗಿ ಪುನಃ ಜನ್ಮ ತಾಳುತ್ತದೆ. ಹೀಗೆ ಪ್ರಾಚೀನ ಮನುಷ್ಯನಿಗೆ ಅಮರತ್ವದಲ್ಲಿ ಖಂಡಿತವಾಗಿ ನಂಬಿಕೆ ಇತ್ತು. ಆದರೆ ಅದು ಕ್ರಿಶ್ಚಿಯನ್ ಚರ್ಚ್ನ ವೈಯಕ್ತಿಕ ಅಮರತ್ವದಿಂದ ಭಿನ್ನವಾದುದಾಗಿತ್ತು. ವಿಶಿಷ್ಟ ಜಾತಿಯ ಸಜೀವಿಗಳ ಸಂತತಿ ಅವಿಚ್ಛಿನ್ನ ಎನ್ನುವ ವೈಜ್ಞಾನಿಕ ಪರಿಕಲ್ಪನೆಯನ್ನೇ ಇದು ಹೋಲುತ್ತದೆ ಎನ್ನಬಹುದು. ಈ ಎಲ್ಲ ಬದಲಾವಣೆಗಳು ಮಾಟಮಂತ್ರದ ನೆರವಿನಿಂದಲೇ ಸಂಭವಿಸುತ್ತಿದ್ದವು. ಮಗುವಿನ ಜನನದಲ್ಲಿ ಮೃತ್ಯುವೂ ಸೇರಿದುದರಿಂದ ಪ್ರೌಢನ ಮರಣವೂ ಜನನವೂ ಆಗಿದ್ದುದರಿಂದ ಜನನ ಹಾಗೂ ಶವಸಂಸ್ಕಾರ ಸಂದರ್ಭಗಳೆಲ್ಲ ಒಂದೇ ರೀತಿಯ ಕರ್ಮಕಾಂಡಗಳಾಗಿ ನಡೆಯುತ್ತಿದ್ದವು. ಅದೇ ರೀತಿ ಒಂದು ಮಗು ಪ್ರೌಢಾವಸ್ಥೆ ತಲುಪಿದಾಗ ಅವನನ್ನು ಆ ಅಂತಸ್ತಿಗೆ ವಿಧಿವತ್ತಾಗಿ ಸೇರಿಸಿಕೊಳ್ಳುವ ಮುನ್ನ ದೀಕ್ಷಾ ಸಂಸ್ಕಾರಗಳು ನಡೆಯುತ್ತಿದ್ದವು. ಆಗ ಆ ಮಗು ಸತ್ತು ಮತ್ತೆ ತಾಯಿಯ ಹೊಟ್ಟೆಯಲ್ಲಿ ಹೊಸದಾಗಿ ಹುಟ್ಟಿ ಬಂದನೆಂಬುದು ಆಗಿನ ಧಾರ್ಮಿಕ ಕಲ್ಪನೆಯಾಗಿತ್ತು.
ಹೀಗೆ ಎಲ್ಲರೂ ಕಡ್ಡಾಯವಾಗಿ ಪಡೆಯಲೇಬೇಕಾಗಿದ್ದ ಹುಟ್ಟು, ತಾರುಣ್ಯ ಮತ್ತು ಸಾವು ಎಂಬ ಅನುಭವಗಳ ಜೊತೆಗೆ ಆಗುವ ಸಾಂದರ್ಭಿಕವೂ ಆಕಸ್ಮಿಕವೂ ಆದ ಬೇರೆ ಅನುಭವಗಳನ್ನು ಇದೇ ರೀತಿ ಪರಿಗಣಿಸಲಾಗುತ್ತಿತ್ತು. ಗಣ ಅಥವಾ ತಂಡವನ್ನು ಭದ್ರಪಡಿಸಲು ಹೊಸ ಸದಸ್ಯರನ್ನು ಬುಡಕಟ್ಟಿನೊಳಗೆ ಸೇರಿಸಿಕೊಳ್ಳುವ ಪದ್ಧತಿ ಆಗ ಜಾರಿಯಲ್ಲಿತ್ತು. ಆಗಲೂ ಮೇಲೆ ಹೇಳಿದ ರೀತಿಯಲ್ಲಿ ದೀಕ್ಷಾವಿಧಿಗಳು ನಡೆಯುತ್ತಿದ್ದವು. ಹೊಸದಾಗಿ ತಂಡಕ್ಕೆ ಸೇರಿದ ಆಗುಂತಕನು ಆಗುಂತಕನಾಗಿ ಸತ್ತು ಬುಡಕಟ್ಟಿನ ಹೊಸ ಸದಸ್ಯನಾಗಿ ಜೀವ ಪಡೆಯುತ್ತಿದ್ದ. ಹೀಗೆಯೇ ಯಾವನಾದರೂ ರೋಗ ಪೀಡಿತನಾದಾಗ ಅವನನ್ನು ದೀಕ್ಷಾವಿಧಿಯ ಮೂಲಕ ಗುಣಪಡಿಸಿ ಹೊಸ ವ್ಯಕ್ತಿಯನ್ನಾಗಿ ಮಾರ್ಪಡಿಸಲಾಗುತ್ತಿತ್ತು. ಅಂದರೆ ಮಾಲಿನ್ಯತೆ ಹೇಗೆ ರೋಗವೋ ಮತ್ತು ಹೇಗೆ ರೋಗವೇ ಮೃತ್ಯುವೋ ಹಾಗೆ ಶುದ್ಧೀಕರಣದಿಂದ ಪುನರ್ಜನ್ಮ ಅಥವಾ ಬದುಕಿನ ನವೀಕರಣ ಆಗುತ್ತದೆಂದು ಭಾವಿಸಲಾಗುತ್ತಿತ್ತು. ಪ್ರಾಚೀನ ಸಮಾಜದಲ್ಲಿ ಪ್ರೌಢ ವ್ಯಕ್ತಿಯನ್ನು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಬುಡಕಟ್ಟಿನ ಸಂಪೂರ್ಣ ಸದಸ್ಯತ್ವಕ್ಕೆ ಅರ್ಹನನ್ನಾಗಿ ಮಾಡಲು ಪೂರ್ವೋಕ್ತ ರೀತಿಯ ಪ್ರೌಢ ಜೀವನದ ವ್ಯಾವಹಾರಿಕ ಕಾರ್ಯಭಾರ ನಿರ್ವಹಿಸುವಂತೆ ತರಬೇತುಗೊಳಿಸುವುದು ಈ ವಿಧಿಗಳ ಉದ್ದೇಶವಾಗಿತ್ತು. ಇನಿಸಿಯೇಷನ್ ಅಥವಾ ದೀಕ್ಷೆ ನೀಡುವುದು ಎಂಬ ಮಾತಿಗೆ ಗ್ರೀಕ್ ಭಾಷೆಯಲ್ಲಿ ಸರಿಯಾಗಿ ಪ್ರೌಢಾವಸ್ಥೆಗೆ ಬರುವುದು ಎಂದೇ ಅರ್ಥ. ಮೂಲತಃ ಪ್ರೌಢ ವಯಸ್ಕರಿಗೆ ಮಾಡಿಸಲಾಗುತ್ತಿದ್ದ ಕ್ರಿಶ್ಚಿಯನ್ ಶುದ್ಧಿ ಸ್ನಾನ ಅಥವಾ ಬ್ಯಾಪ್ಟಿಸಮ್ ಸಹ ಪುನರ್ಜನ್ಮ ನೀಡುವ ಸಂಬಂಧದ ಕರ್ಮಕಾಂಡವೇ ಹೌದು. ಓ ದಯಾಮಯ ತಂದೆ, ನಿನಗೆ ನಮ್ಮ ಅನಂತ ವಂದನೆಗಳು. ನಿನ್ನ ಕೃಪೆಯಿಂದ ಈ ಶಿಶುವಿಗೆ ಪವಿತ್ರಾತ್ಮದ ಪುನರುಜ್ಜೀವ ದೊರೆಯುತ್ತಿದೆ. ನಿನ್ನ ಕಂದನೆಂದು ಈ ಮಗುವನ್ನು ಒಪ್ಪಿಸಿಕೊಂಡು ನಿನ್ನ ಪವಿತ್ರ ಚರ್ಚ್ಗೆ ಸೇರಿಸಿಕೊ. ನಾವು ದೀನರಾಗಿ ಬೇಡಿಕೊಳ್ಳುತ್ತೇವೆ, ಈ ಶಿಶು ತನ್ನೆಲ್ಲ ಪಾಪಗಳ ಪಾಲಿಗೆ ಸತ್ತು ಪುಣ್ಯ ಜೀವನಕ್ಕಾಗಿ ಹುಟ್ಟಿಬರಲಿ. ಯೇಸುವಿನ ಜೊತೆ ಇದು ಸಮಾಧಿಯಾಗಿ ಯೇಸುವಿನ ಪುನರುತ್ಥಾನದೊಂದಿಗೆ ಈ ಮಗು ನಿನ್ನ ಚಿರಂತನ ಸಾಮ್ರಾಜ್ಯದ ಹಕ್ಕುದಾರಿಕೆ ಗಳಿಸಲಿ.
ಅಂದರೆ ಕ್ರೈಸ್ತ ಧರ್ಮದಲ್ಲಿಯೂ ಇತರ ಧರ್ಮಗಳಲ್ಲಿ ಇರುವಂತೆ ಪ್ರಾಚೀನ ಯುಗದ ದೀಕ್ಷಾವಿಧಿಯನ್ನು ಸಾರಾಸಗಟಾಗಿ ಎತ್ತುಕೊಂಡು ಹೊಸ ಊರಣ ತುಂಬಿ ಅಳವಡಿಸಿಕೊಳ್ಳಲಾಗಿದೆ ಎಂಬುದು ಇದರಿಂದ ಸ್ಪಷ್ಟವಾಗಿ ತಿಳಿದುಬರುತ್ತದೆ. ತಾರುಣ್ಯ ಸ್ಥಿತಿಗೆ ಬರುತ್ತಿರುವ ವ್ಯಕ್ತಿಯನ್ನು ವಾಸ್ತವಿಕ ಪ್ರಪಂಚದ ವ್ಯಾವಹಾರಿಕ ಕಾರ್ಯಭಾರಗಳಿಗೆ ತರಬೇತಿ ಮಾಡುವುದು ಈ ಪ್ರಾಚೀನ ದೀಕ್ಷಾವಿಧಿಯ ಉದ್ದೇಶವಾಗಿತ್ತು. ಆದರೆ ಚರ್ಚಿನಲ್ಲಿ ನಡೆಸುವ ಶುದ್ಧಿ ಸ್ನಾನ, ಬ್ಯಾಪ್ಟಿಸಂನ ಉದ್ದೇಶ ಎಲ್ಲ ರೀತಿಯ ಧರ್ಮಗಳಲ್ಲಿನ ದೀಕ್ಷಾವಿಧಿ ವಿಧಾನಗಳ ಹಾಗೆಯೇ ಬೇರೆಯೇ ಇದೆ. ದೀಕ್ಷಾ ಅಭ್ಯರ್ಥಿಯನ್ನು ಈ ಲೋಕದ ಕಾರ್ಯಭಾರಗಳಿಗಲ್ಲ, ಮರಣಾನಂತರದ ಜೀವನಕ್ಕೆ ತಯಾರು ಮಾಡುವುದು. ಈ ಜೀವನಕ್ಕಲ್ಲ, ಮರಣಕ್ಕೆ ಅವನನ್ನು ಸಿದ್ಧಗೊಳಿಸುವುದು ಈ ದೀಕ್ಷಾವಿಧಿಯ ಉದ್ದೇಶವಾಗಿದೆ. ಈ ಲೋಕದ ಕಡು ಕಷ್ಟ ನಿಷ್ಠುರಗಳಿಂದ ಬೆಂದು ಬಸವಳಿದವರ, ವರ್ಗ ಸಂಘರ್ಷದ ಕಾಲ್ತುಳಿತಕ್ಕೆ ಸಿಕ್ಕಿ ದೀನಸ್ಥಿತಿಗೆ ಇಳಿದವರ ಆಸೆ ಆಕಾಂಕ್ಷೆಗಳನ್ನೆಲ್ಲ ವಸ್ತುಲೋಕದಿಂದ ಬೇರೆ ದಿಕ್ಕಿಗೆ ತಿರುಗಿಸುವುದು. ಈ ಲೋಕದ ವ್ಯವಹಾರದಲ್ಲಿ ಏನೆಲ್ಲ ಅವರ ಆಜನ್ಮ ಹಕ್ಕುಗಳಿವೆಯೋ ಅವೆಲ್ಲವನ್ನು ಅವರಿಂದ ಕಸಿದುಕೊಂಡು ಅವರು ತಮ್ಮ ಪಿತ್ರಾರ್ಜಿತ ಫಲಾನುಭವಗಳನ್ನು ಭಾವೀ ಯುಗದ ಭ್ರಾಮಕ ಲೋಕದಲ್ಲಿ ಪಡದೇ ತೀರುವರೆಂದು ಅವರಿಗೆ ಹುಸಿ ಭರವಸೆ ನೀಡುವುದು ಈ ಧಾರ್ಮಿಕ ದೀಕ್ಷಾ ವಿಧಿ ವಿಧಾನಗಳ ಮೂಲ ಉದ್ದೇಶ. ಅವರ ಜನ್ಮಸಿದ್ಧ ಹಕ್ಕೆಂಬುದು ಮರಣಸಿದ್ಧ ಹಕ್ಕಾಗಿ ಪರಿಣಮಿಸಿದೆ. ಹೇಗೆ ಮಾಯಾ ಮಂತ್ರಗಳು ಪ್ರಕೃತಿಯ ಎದುರಿನಲ್ಲಿ ಮಾನವನ ದೌರ್ಬಲ್ಯವನ್ನು ಎತ್ತಿ ತೋರಿಸುವುವೋ ಹಾಗೆ ಧರ್ಮವು ಸಮಾಜ ಶಕ್ತಿಗಳ ಎದುರಿನಲ್ಲಿ ವ್ಯಕ್ತಿಯ ನಿರ್ವೀರ್ಯತೆಯನ್ನು, ದುರ್ಬಲತೆಯನ್ನು ಪ್ರತಿಬಿಂಬಿಸುತ್ತದೆ.